ಯಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾದ ನಿಮಿಷ ಪ್ರಿಯ ಬಗ್ಗೆ ನಿಮಗೆ ಗೊತ್ತಾ? ಭಾರತದಾದ್ಯಂತ ಚರ್ಚೆಯಲ್ಲಿರುವ ವಿಷಯ ಎಂದರೆ Nimisha Priya Case ಪ್ರಕರಣ. ನರ್ಸ್ ಆಗಿದ್ದ ನಿಮಿಷ Yeman ಪ್ರಜೆಯನ್ನ ಹೆವಿ ಡೋಸ್ ಇಂಜೆಕ್ಷನ್ ಕೊಟ್ಟು ಕೊಲೆ ಮಾಡಿದ್ದಾರಂತೆ, ವಿಷ ನೀಡಿದ್ದಾರಂತೆ ಎಂದು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳುತ್ತಿದ್ದಾರೆ. ನಿಮಿಷ ಪ್ರಿಯ ಬಗ್ಗೆ ನಿಮಗೆಷ್ಟು ಗೊತ್ತು ವಿವರವಾಗಿ ತಿಳಿಯೋಣ ಬನ್ನಿ. ಕೇರಳದ ಫಲಕಾಡು ನಿವಾಸಿ ನಿಮಿಷ ಪ್ರಿಯ ಹುಟ್ಟಿದ್ದು ಜನವರಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಒಂದರಲ್ಲಿ. ಆಕೆಯ ವಿದ್ಯಾಭ್ಯಾಸಕ್ಕಾಗಿ ಸ್ಥಳೀಯ ಚರ್ಚ್ ಸಹಾಯ ಮಾಡುತ್ತದೆ. ಎರಡ್ ಸಾವಿರದ ಏಳರಲ್ಲಿ ಚರ್ಚಿನ ಬೆಂಬಲದಿಂದ ತನ್ನ ನರ್ಸಿಂಗ್ ವಿದ್ಯಾಭ್ಯಾಸ ಮುಗಿಸಿದ ನಿಮಿಷ ಆದರೆ ಕಾರಣಾಂತರದಿಂದ ಕೇರಳದಲ್ಲಿ ಕೆಲಸ ಮಾಡಲು ಆಗುವುದಿಲ್ಲ ಮತ್ತು ಹೆಚ್ಚಿನ ಆದಾಯ ಗಳಿಸಲು ಯಮನ್ಗೆ ಎರಡ್ ಸಾವಿರದ ಎಂಟರಲ್ಲಿ ತೆರಳಿದ ಪ್ರಿಯ ಭವಿಷ್ಯದ ಬಗ್ಗೆ ನೂರಾರು ಕನಸು ಕಂಡಿದ್ದ ನಿಮಿಷ ಅಲ್ಲಿಯ ಗವರ್ನಮೆಂಟ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸವನ್ನ ಆರಂಭಿಸುತ್ತಾಳೆ. ಮೊದಲಿಗೆ ಎಲ್ಲವೂ ಕೂಡ ಚೆನ್ನಾಗೇ ಇತ್ತು. ಒಳ್ಳೆಯ ಕೆಲಸ, ಕೈತುಂಬ ಸಂಬಳ, ಜೀವನ ಸಂತೋಷದಿಂದ ಕೂಡಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ನಿಮಿಷ ಮನೆಯವರು ಮದುವೆ ಮಾಡಲು ಸಂಬಂಧವೊಂದು ಗೊತ್ತು ಮಾಡುತ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮನೆಯವರು ನೋಡಿದ ಟಾಮಿ ಥಾಮಸ್ ಜೊತೆ ಅರೇಂಜ್ ಮ್ಯಾರೇಜ್ ಆಗುತ್ತಾರೆ. ಮದುವೆ ನಂತರ ಗಂಡ ಹೆಂಡತಿ ಇಬ್ಬರು ಜೀವನ ಕಟ್ಟಿಕೊಳ್ಳಲು Yeman ಕಡೆಗೆ ತೆರಳುತ್ತಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಹೆಣ್ಣು ಮಗುವೊಂದು ಜನಿಸುತ್ತದೆ. ಇದೇ ಸಂದರ್ಭದಲ್ಲಿ ನಿಮಿಷ ಕುಟುಂಬ ಆರ್ಥಿಕ ಸಂಕಷ್ಟ ಅನುಭವಿಸುತ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತನ್ನ ಎರಡು ವರ್ಷದ ಮಗಳೊಂದಿಗೆ ನಿಮಿಷ ಗಂಡ ಭಾರತಕ್ಕೆ ವಾಪಸ್ಸಾಗುತ್ತಾರೆ. ಆದರೆ ನಿಮಿಷ ಯಮನ್ನಲ್ಲಿಯೇ ಉಳಿಯುತ್ತಾರೆ. ಅಲ್ಲಿಂದ ನಿಮಿಷ ಜೀವನದ ದಿಕ್ಕೇ ಬದಲಾಗುತ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾನು ಮಾಡುತ್ತಿದ್ದ ಕೆಲಸವನ್ನ ತೊರೆದು ಯಮನ್ನಲ್ಲಿ ಕ್ಲಿನಿಕ್ ಅನ್ನ ಓಪನ್ ಮಾಡಲು ನಿರ್ಧರಿಸುತ್ತಾರೆ. ಆದರೆ ಬೇರೆ ದೇಶಗಳಲ್ಲಿ ಸ್ವಂತ ಉದ್ದಿಮೆ ಪ್ರಾರಂಭಿಸಬೇಕಾದರೆ ಆ ದೇಶದ ಪ್ರತಿಯೊಬ್ಬರು ಬಿಸ್ನೆಸ್ ಪಾರ್ಟ್ನರ್ ಆಗಿ ತೆಗೆದುಕೊಳ್ಳಬೇಕು. ಅದರಂತೆ ನಿಮಿಷ ಪ್ರಿಯಾ ಎರಡ್ ಸಾವಿರದ ಹದಿನೈದರಲ್ಲಿ ತಲಾಲ್ ಮೆಹಂದಿ ಎಂಬ ಟೆಕ್ಸ್ಟೈಲ್ ವ್ಯಾಪಾರಿಯನ್ನ ತೆಗೆದುಕೊಳ್ಳುತ್ತಾರೆ. ಆಲ್ ಅಮನ್ ಮೆಡಿಕಲ್ ಕ್ಲಿನಿಕ್ ಎಂಬ ಹದಿನಾಲ್ಕು ಬೆಡ್ ನರ್ಸಿಂಗ್ ಹೋಮ್ ಅನ್ನ ತೆರೆಯುತ್ತಾರೆ. ಅದೇ ಸಂದರ್ಭದಲ್ಲಿ ಈ ಯಮನ್ನಲ್ಲಿ ಅಂತರಯುದ್ಧ ಪ್ರಾರಂಭವಾಗುತ್ತದೆ. ಲಕ್ಷಾಂತರ ರೂಪಾಯಿ ಹೂಡಿಕೆ ಮಾಡಿದ್ದರಿಂದ ಆಕೆ ಅಲ್ಲೇ ನೆಲೆಸಲು ತೀರ್ಮಾನಿಸುತ್ತಾಳೆ. ಇದೇ ಸಂದರ್ಭ ಬಳಸಿಕೊಂಡು ಮೆಹದಿ ಆಕೆಯ ಹಣವನ್ನ ಲೂಟಿ ಮಾಡಲು ಪ್ರಾರಂಭಿಸುತ್ತಾನೆ. ದೈಹಿಕವಾಗಿ ಹಿಂಸಿಸುತ್ತಿದ್ದನಂತೆ. ಪಾಸ್ಪೋರ್ಟ್ ಅನ್ನ ಕಸಿದುಕೊಂಡು ಹಣಕಾಸಿನ ವ್ಯವಹಾರ ನಿಯಂತ್ರಿಸುತ್ತಿದ್ದ. ಯಮನ್ನಲ್ಲಿ ಪ್ರಿಯಾಳನ್ನ ಬಳಸಿಕೊಳ್ಳಲು ನಿರ್ಧರಿಸಿದನಂತೆ. ಆಕೆಯ ತನ್ನ ಗಂಡ ಎಂದು ತೋರಿಸಲು ದಾಖಲೆ ತಿರುಚಿದ್ದ. ತನ್ನ ಪಾಲಿನ ಆದಾಯವನ್ನ ಶೇರ್ ಮಾಡಲು ತಯಾರಿರಲಿಲ್ಲ.
ಪಾಸ್ಪೋರ್ಟ್ ಮತ್ತು ಇತರ ದಾಖಲೆಗಳನ್ನ ತನ್ನ ಹತ್ತಿರ ಇಟ್ಟುಕೊಂಡಿದ್ದ. ಹೀಗಾಗಿ ಪ್ರಿಯಾ ಇದರಿಂದ ಹೊರಬರಲು ಆಗಲಿಲ್ಲ ಮತ್ತು ಆಕೆ ತನ್ನ ಕುಟುಂಬದವರೊಂದಿಗೆ ಮಾತನಾಡಲು ಕೂಡ ಸಹ ಬಿಡಲಿಲ್ಲ. ಇದರಿಂದ ಮನನೊಂದ ಎರಡ್ ಸಾವಿರದ ಹದಿನಾರರಲ್ಲಿ ನಿಮಿಷ ಯಮನ್ನಲ್ಲಿ ಮೆಹಂದಿ ವಿರುದ್ಧ ದೂರನ್ನ ದಾಖಲಿಸುತ್ತಾಳೆ. ಈ ದೂರಿನ ಆಧಾರದ ಮೇಲೆ ಮೆಹಂದಿಯನ್ನ ಬಂಧಿಸಲಾಗಿತ್ತು. ಅವನು ಕೆಲ ವರ್ಷಗಳ ಶಿಕ್ಷೆಯನ್ನ ಅನುಭವಿಸಿ ಹೊರಬಂದ ನಂತರ ನಿರಂತರವಾಗಿ ನಿಮಿಷಕ್ಕೆ ಬೆದರಿಕೆ ಹಾಕುತ್ತಿದ್ದ. ಇದರಿಂದ ಬೇಸತ್ತು ನಿದ್ದೆ ಬರುವ ಇಂಜೆಕ್ಷನ್ ಅನ್ನ ಮೆಹದಿ ಸಹೋದ್ಯೋಗಿ ಅನಂತ್ ಸಹಾಯದಿಂದ ನೀಡಿರುತ್ತಾಳೆ. ಮೆಹದಿ ನಿದ್ರೆ ಹೋದ ನಂತರ ತನ್ನ ದಾಖಲೆಗಳನ್ನ ತೆಗೆದುಕೊಂಡು ಊರಿಗೆ ಬರಲು ಯತ್ನಿಸಿದ್ದಾಳೆ. ದುರಾದೃಷ್ಟವಶಾತ್ ಇಂಜೆಕ್ಷನ್ ಓವರ್ ಡೋಸ್ ಆಗಿ ಮೆಹದಿ ಸಾವನ್ನಪ್ಪುತ್ತಾನೆ. ಆಗ ಇದರಿಂದ ಪಾರಾಗಲು ತನ್ನ ಸ್ನೇಹಿತನ ಸಹಾಯದಿಂದ ಮೆಹದಿ ದೇಹವನ್ನ ಎರಡು ಭಾಗ ಮಾಡಿ ನೀರಿನ ಟ್ಯಾಂಕ್ಗೆ ಎಸೆದಿರುತ್ತಾರೆ. ಊರಿಗೆ ವಾಪಸ್ ಬರಬೇಕು ಎನ್ನುವಷ್ಟರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ನಿಮಿಷ ಹಾಗೂ ಆಕೆಯ ಸಹಚರರನ್ನ ಬಂಧಿಸಲಾಗುತ್ತದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಲೆ ಆರೋಪ ಸಾಬೀತು ಹಿನ್ನೆಲೆ ಶಿಕ್ಷೆ ವಿಧಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಕೆ ಮರಣದಂಡನೆಯ ವಿಧಿಸಿದ Yeman ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Yeman ಸುಪ್ರೀಂ ಕೋರ್ಟ್ ಆಕೆಗೆ ನೀಡಿದ ಶಿಕ್ಷೆ ಸರಿಯಾಗಿದೆ ಎಂದು ತಿಳಿಯುತ್ತದೆ. ಇದೇ ಸಂದರ್ಭದಲ್ಲಿ ಮೆಹಂದಿ ಕುಟುಂಬ ಸಂತ್ರಸ್ತರಿಗೆ ಪರಿಹಾರ ನೀಡಲು ಕೋರ್ಟ್ ಕೂಡ ಸೂಚಿಸುತ್ತದೆ. ಆದರೆ ಪರಿಹಾರ ನೀಡಲು ನಿಮಿಷ ಕುಟುಂಬಸ್ಥರಿಗೆ ನಿಮಿಷಕ್ಕೆ ಸಾಧ್ಯವಾಗುವುದಿಲ್ಲ. ಇದೇ ಹದಿನಾರರಂದು ನಿಮಿಷ್ನನ್ನ Yeman ಗಲ್ಲಿಗೇರಿಸುತ್ತದೆ ಎಂದು ತಿಳಿದುಕೊಂಡಿದ್ದೆವು. ಆದರೆ ಮಧ್ಯಪ್ರದೇಶದ ಮುಸ್ಲಿಂ ಮುಖಂಡರಾದ ಗ್ರಾಂಡ್ ಮುಫ್ತಿ ಅಬ್ಬಬಕ್ಕರ್ ಮುಸ್ಲಿಮರು ಹಾಗೂ ಇನ್ನೊಬ್ಬ ಮುಖಂಡರು ಉಭಯ ದೇಶಗಳ ಧಾರ್ಮಿಕ ಮಾತುಗಳಿಂದ ನಮ್ಮ ದೇಶದ ಹೆಣ್ಣು ಮಗಳನ್ನ ಹೇಗಾದರೂ ಮಾಡಿ ಕಾಪಾಡಬೇಕು, ಇದು ಉದ್ದೇಶದಿಂದ ನಡೆದ ಘಟನೆಯಲ್ಲ, ಅಚಾತುರ್ಯದಿಂದ ನಡೆದ ಘಟನೆಯಾಗಿದೆ ಎಂದು ಮುಸ್ಲಿಂ ನಾಯಕರು ಮಾತನಾಡಿಕೊಂಡು ಅಲ್ಲಿನ ಸರ್ಕಾರದೊಂದಿಗೆ ಮಾತನಾಡಿದ್ದರಿಂದ ಹದಿನಾರಕ್ಕೆ ನೀಡಬೇಕಿದ್ದ ಮರಣದಂಡನೆಯನ್ನ ಮುಂದೂಡಲಾಗಿದೆ. ಯಾವ ಕಾರಣಕ್ಕೆ ಎಂದರೆ ಇಸ್ಲಾಮಿಕ್ ಶರಿಯತ್ ಕಾನೂನು ಪ್ರಕಾರ, ಅಂದರೆ ಅಲ್ಲಿನ ಕಾನೂನು ಹೇಗೆ ಇದೆ ಎಂದರೆ ಅಲ್ಲಿನ ಒಬ್ಬ ಪ್ರಜೆ ಅಥವಾ ವ್ಯಕ್ತಿ ಕೊಲೆ ಮಾಡಿದರೆ ಅಂದರೆ ದೇಶದ ಅವರೇ ಆಗಿರಲಿ ಅಥವಾ ಬೇರೆ ದೇಶದವರೇ ಆದರೂ ಅದನ್ನ ತೀರ್ಮಾನ ಮಾಡಲು ಅವರ ಸಂಬಂಧಿಕರಿಗೆ ಅಥವಾ ಕುಟುಂಬಸ್ಥರಿಗೆ ಅಧಿಕಾರವಿದೆ. ಹೇಗೆ ಎಂದರೆ ಇವಾಗ ಕೊಲೆಯಾದ ತಲಾಲ್ ಮೆಹಂದಿ ಕುಟುಂಬದವರು ಏನಾದರೂ ಬೇಡಿಕೆ ಇಟ್ಟರೆ ಅಂದರೆ ರಕ್ತದಾನ, ಬ್ಲಡ್ ಮನಿ, ದಾಹಿ ಅಂತಹ ಕರೆಯುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಹಣ ಅಂತ ಕೇಳಿದರೆ ಅಂದರೆ ನಾವು ಮಾಡಿದ ತಪ್ಪಿನ ಶಿಕ್ಷೆ ರಹಿತ ರೂಪದಲ್ಲಿ ಹಣವನ್ನ ಕೊಡುತ್ತೇವೆ ಎಂದು ಮಾತುಕತೆಯನ್ನ ಮಾಡುತ್ತಾರೆ.
ಅಂದರೆ ಶಿಕ್ಷೆಯ ಬದಲಾಗಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಸ್ಥರು ಇಂತಿಷ್ಟು ಹಣವನ್ನ ಪರಿಹಾರವಾಗಿ ನೀಡಬೇಕು ಎಂದು ಬೇಡಿಕೆ ಇಟ್ಟರೆ ಆರೋಪಿಗಳು ಆ ಹಣವನ್ನ ಪಾವತಿಸದೇ ಇದ್ದರೆ ಅವರಿಗೆ ಶಿಕ್ಷೆ ವಿಧಿಸದೆ ಬಿಡುಗಡೆಯನ್ನ ನೀಡಲಾಗುತ್ತದೆ. ಆದರೆ ನಿಮಿಷ ಪ್ರಿಯಗೆ ಹಾಗೂ ಅವರ ಕುಟುಂಬಸ್ಥರಿಗೆ ಮೆಹದಿ ಕುಟುಂಬದವರು ಬೇಡಿಕೆ ಇಟ್ಟ ಹಣವನ್ನು ಕೊಡಲು ಸಾಧ್ಯವಾಗಿರುವುದಿಲ್ಲ. ಆದರೆ ಮುಸ್ಲಿಂ ಮುಖಂಡರು ನಿಮಿಷಾ ಪ್ರಿಯಗೆ ಸಂಬಂಧಪಟ್ಟಂತೆ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಿಕೊಂಡು ಹಣವನ್ನ ಸಂಗ್ರಹಿಸಿ ತಲಾಲ್ ಮೆಹಂದಿ ಕುಟುಂಬಕ್ಕೆ ಕೊಡುವುದಾಗಿ ಸಿದ್ಧರಾಗಿರುತ್ತಾರೆ. ಈ ಎಲ್ಲ ಬೆಳವಣಿಗೆಯಿಂದ ಉಭಯ ದೇಶಗಳ ಮಾತುಕತೆಯ ನಂತರ ಗಲ್ಲು ಶಿಕ್ಷೆ ಅಥವಾ ಮರಣದಂಡನೆಯನ್ನ ಮುಂದೂಡಲಾಗಿದೆ. ಈ ಎಲ್ಲ ಬೆಳವಣಿಗೆ ನಂತರ ನಿಮಿಷ ಪ್ರಿಯಗೆ ಶಿಕ್ಷೆಯಾಗುವುದೇ ಇಲ್ಲವೇ ಇದರಿಂದ ಪಾರಾಗುತ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ.